ನಿಜವಾದ ಪ್ರೀತಿ ಎಂದೆಂದಿಗೂ ಅಮರ. ಕಾಲಚಕ್ರ ಉರುಳಿದಂತೆಲ್ಲ ಅದು ಮತ್ತಷ್ಟು ಗಾಢವಾಗುತ್ತದೆ ಮತ್ತು ಇನ್ನಷ್ಟು ಪರಿಶುದ್ಧವಾಗುತ್ತದೆ. ನಿಮ್ಮಿಬ್ಬರ ನಡುವಿನ ಪ್ರೀತಿ ಅತ್ಯಂತ ಗಾಢವಾದದ್ದು ಮತ್ತು ಅತ್ಯಂತ ಪರಿಶುದ್ಧವಾದದ್ದು ಅನ್ನೋದು ಹೊಳೆಯುವ ಸೂರ್ಯನಷ್ಟೇ ಸತ್ಯ. ದಾಂಪತ್ಯ ಜೀವನದ 13 ಅರ್ಥಪೂರ್ಣ ವರ್ಷಗಳನ್ನ ಪೂರೈಸಿದ ಜೋಡಿಗಳಾದ ಶಾಂತಿನಾಥ್ ಜಿ ಮಗದುಂ, ಉಷಾರಾಣಿ ಶಾಂತಿನಾಥ್ ಮಗದುಂ ದಂಪತಿಗಳಿಗೆ ಮದುವೆಯ ವಾರ್ಷಿಕೋತ್ಸವದ ಹಾರ್ದಿಕ ಶುಭ ಕೋರುವವರು ತಂದೆ ಜೀನಪ್ಪ, ತಾಯಿ ಸತ್ಯವ್ವ, ಮಾವನಾದ ಜಯಪಾಲ್, ಅತ್ತೆ ರಾಜೇಶ್ವರಿ, ತಮ್ಮನಾದ ಸಾಗರ್ ಮತ್ತು ಚೈತಾಲಿ, ತಂಗಿ ಅಶ್ವಿನಿ, ರೋಹಿಣಿ, ಮಗ ಆಯುಷ್, ಆರೋಹಿ ಮತ್ತು ಋತಿಕಾ ಹಾಗೂ.